ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬಂದು ನನ್ನ ಒಂದು ಬೆಸ್ಟ್ ಫ್ರೆಂಡ್ಸ್ ಹಾಗೆ ನನ್ನ ಅಕ್ಕ ನನ್ನ ಅಣ್ಣಂದಿರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ವೈಟಿ ಫ್ರೆಂಡ್ಸು ನನ್ನ ನನಗೆ ಅಕ್ಕ ತಂಗಿರು ಯಾರೂ ಇಲ್ಲ. ಅದನ್ನು ನನ್ನ ವೈಟಿ ಫ್ರೆಂಡು ಹಾಗೆ ನನ್ನ ಅಕ್ಕಂದಿರು ನನಗೆ ಅದು ಸ್ಥಾನ ತುಂಬಿದ್ದಾರೆ. ಅವರು ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳನ್ನ ಇಷ್ಟಪಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಒನ್ನ ನಾನು ಸ್ವಲ್ಪ ಆಲ್ಮೋಸ್ಟ್ ಆಲ್ ನಿನ್ನೆ ವಿಡಿಯೋದಲ್ಲಿ ಅರ್ಜುನ್ ಅಂಟಾರಂತ ಫಸ್ಟ್ ಬೆಸ್ಟ್ ಫ್ರೆಂಡು ಮತ್ತು ಹಾಗೆ ಅಣ್ಣ ತಮ್ಮ ಓನಾಗಿ ಇರೋದು ಅರ್ಜುನ್ ಅಂಟರವರು. ನನಗೆ ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಯಾಕಂದರೆ ಅವರು ಏನೇ ಕೆಲಸಗಳಿದ್ರು ನಮಗೋಸ್ಕರ ಒಂದು ಹತ್ತು ನಿಮಿಷ ಫ್ರೀ ಕೊಡ್ತಾರೆ. ಫ್ರೀ ಕೊಟ್ಟು ನಮಗೆ ಸಪೋರ್ಟಿಗಾಗಿ ನಿಂತ್ಕೋತಾರೆ. ಯಾಕಂದರೆ ಹೊಸ ಯೂಟ್ಯೂಬರ್ಗಳಿಗೆ ತುಂಬಾ ಬ್ಯಾಡ್ ಕಮೆಂಟ್ಸ್ಗಳು ಬರ್ತವೆ, ತುಂಬಾ ಕೊಟ್ಲೆ ಕೊಡೋರಂತೂ ತುಂಬ ಜನ ಇರ್ತಾರೆ, ಕಾಲು ಎಳೆದಿರ್ತಾರೆ. ಅವ್ರನ್ನ ಏನಾರ ಮಾಡಿ ಎದುರಿಸ್ಬೇಕು ಅನ್ನೋ ತುಂಬ ಜನ ಇರ್ತಾರೆ. ಅದಕ್ಕೊಂದು ಬೆಸ್ಟು ಬೆಸ್ಟು ಅಂದರೆ ಸೊಲ್ಯೂಷನ್ ಆಗಿ ಒಂದು ತಂದೆ ಸ್ಥಾನದಲ್ಲಿ ಅಣ್ಣ ಸ್ಥಾನದಲ್ಲಿ ನಿಲ್ಲೋರೆ ನಮ್ಮ ಅರ್ಜುನ್ ಅಂಟರವರು. ಅವರು ನಿಜವಾಗ್ಲೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅರ್ಜುನ್ ಅಂಟಾರ್ ಅನ್ನೋ ಒಂದು ಪದದಲ್ಲೇ ಒಂದು ಶಕ್ತಿ ಇದೆ. ಆ ಶಕ್ತಿನ ಎಂದೂ ಯಾರೂ ಕೆಣ್ಕೋಕ್ಕಾಗಲ್ಲ. ಅವರಿದ್ದಾರೆ ಅಂದರೆ ಆ ಲೈವಲ್ಲಿ ಯಾರು ಬ್ಯಾಡ್ ಕಮೆಂಟ್ ಅನ್ನೋದೇ ಬರಲ್ಲ. ಆ ಖಡಕ್ ಮಾತು ಖಡಕ್ ಉತ್ತರ ಅರ್ಜುನ್ ಅಂಟರವರು. ಅವ್ರ ಬಗ್ಗೆ ನನಗೆ ಎಷ್ಟು ಹೊಗಳಿಕೆ ಆದರೂ ಸಾಲದು. ಯಾಕಂದರೆ ಹೊಸ ನಾವು ವೈಟಿಲಿರೋ ಹೆಣ್ಣು ಮಕ್ಕಳಿಗೆ ಒಂದು ದೊಡ್ಡ ಗುರುವೇ ಅಂತ ಹೇಳ್ಬೋದು. ವೈಟಿಗೆ ಗುರು ಅಂತಂದಲ್ಲ, ಗುರು ಅಂತಲೇ ಹೇಳ್ಬೋದು. ನಾವು ಹೆಣ್ಮಕ್ಳು ಒಂದು ಗಂಟೆ ರಾತ್ರಿ ಆಲ್ಮೋಸ್ಟು ನಾನೇ ಎಕ್ಸಾಂಪಲ್, ಬೇರೆ ಯಾರಿಗೂ ಬೇಡ, ನಾನು ಒಂದು ಗಂಟೆ ಲೈವ್ ಮಾಡ್ತಾಯಿದ್ರು ಪಾಪ ನನಗೆ ತುಂಬಾ ಸಪೋರ್ಟಿಗಾಗಿ ನಿಂತಿದ್ದಾರೆ ಸ್ಟಾರ್ಟಿಂಗಲ್ಲಿ. ನಾವು ಯಾವ ಜನ್ಮದಲ್ಲಿ ಯಾವ ಪುಣ್ಯ ಮಾಡ್ತೀವೋ ಗೊತ್ತಿಲ್ಲ, ಇಂಥ ಒಂದು ಅಣ್ಣ ಆಗಲಿ ತಮ್ಮ ಆಗಲಿ ಒಂದು ಫ್ರೆಂಡು ಸಿಗ್ತಾರೆ ಅನ್ನೋದು ಗೊತ್ತಾಗದಿರೋದು. ಆ ನೇಮಲ್ಲೇ ಇದೆ, ಅರ್ಜುನ್ ಅಂಟಾರ ಅನ್ನೋ ನೇಮಲ್ಲೇ ಇದೆ ಅದೊಂದು ಶಕ್ತಿ. ಅದೇ ನಿಜ ಅರ್ಜುನ್ ಅಂಟಾರೆ, ನನಗೆ ಎಷ್ಟು ಸಹಾಯ ಮಾಡಿದ್ದೀರಾ ಅಂದರೆ ನಿಮಗೆ ಎಂದು ನಾನು ಎಷ್ಟು ನಿಮ್ಮ ವೀಡಿಯೋಸ್ಗಳನ್ನ ಹಾಕಿದ್ರು ಅದು ಕಡಿಮೆನೇ ಹೇಳ್ ಹೇಳಬೇಕು. ಆದರೂ ನಾನು ನಿಮಗೊಂದು ಕೃತಜ್ಞತೆ ತಿಳಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ನಾನು ಸ್ಟಾರ್ಟಿಂಗ್ ವೈ ಟಿ ಜರ್ನಿಲಿ ನನ್ನ ಲೈವಲ್ಲಿ ನನ್ನ ಜೊತೆಯಾಗಿ ಇಲ್ಲಿವರೆಗೂ ನಿಂತಿದ್ದೀರಾ. ಹೀಗೆ ನನಗೆ ಸ್ವಲ್ಪ ಜೊತೆಯಾಗಿರಿ. ಯಾಕಂದರೆ ಎಂಥದೇ ಬ್ಯುಸಿ ಇರಲಿ ಎಂಥದೇ ಬ್ಯುಸಿ ಇರಲಿ ಒಂದು ಗಂಟೆ ರಾತ್ರಿಲೂ ನಾವು ಹೆಣ್ಮಕ್ಳು ಲೈವ್ ಮಾಡ್ತೀವಿ ಅಂದರೆ ಇಂಥ ಒಂದು ಗಂಡು ಮಕ್ಕಳು ನಮ್ಮ ಜೊತೇಲಿ ಇದ್ದರೆ ಮಾತ್ರ ಸಾಧ್ಯನೇ ನಾವು ಮಾಡೋಕ್ಕಾಗೋದು. ಯಾಕಂದರೆ ನಮ್ಮ ಫ್ಯಾಮಿಲಿ ನಮ್ಮ ಜೊತೆ ಇದ್ದೇ ಇರುತ್ತೆ. ಆ ಫ್ಯಾಮಿಲಿ ಜೊತೆಗಿದ್ರೂ ಅದನ್ನು ಅವರು ಬಂದು ಹಿಂಗೆ ಎಲ್ಲ ಫೇಸ್ ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ಫೇಸ್ ಮಾಡಿ ನಮಗೆ ಅಂತ ನಿಂತ್ಕೋತಾರಲ್ಲ, ನಿಜವಲ್ಲ ತುಂಬಾ ಖುಷಿಯಾಗುತ್ತೆ. ಅರ್ಜುನ್ ಅಂಟವ್ರವರೇ, ನಿಮ್ಮ ಬಗ್ಗೆ ನನಗೆ ಒಂದು ಎರಡು ಪದದಲ್ಲಿ ನಂಗೆ ಹೇಳೋಕ್ಕೆ ನನಗೆ <laughs> ಬರ್ತಾನೆ ಇಲ್ಲ. ಯಾಕಂದರೆ ಅದನ್ನು ಆಲ್ಮೋಸ್ಟ್ ನಿಮಗೆ ನಾನು ಸ್ಟಾರ್ಟಿಂಗಲ್ಲಿ ನಿಮ್ಮ ಬಗ್ಗೆ ನನಗೇನು ಎಂತು ಅಂತ ನಂಗೆ ಗೊತ್ತಿದ್ದಿಲ್ಲ. ಆಮೇಲೆ ನಾನು ನಿಮ್ಮ ಬಗ್ಗೆ ಆ ಲೈವ್ಗಳಲ್ಲೇ ಕ್ಲಾರಿಟಿ ತಿಳ್ಕೊಂಡೆ ಹೇಗೆ ಏನು ಅಂತ.
ಎಷ್ಟು ನಿಮಗೆ ಗೌರವ ಕೊಡ್ತಾರೆ ವೈಟಿಲಿ ಅಂದರೆ ನಿಜವಾಗ್ಲೂ ಹ್ಯಾಟ್ಸಪ್ ಹೇಳಬೇಕು ನಮ್ಮ ಹೆಣ್ಮಕ್ಳಿಗೆ. ಎಲ್ಲರೂ ಪ್ರತಿಯೊಬ್ಬರು ನಿಮಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ, ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ. ಅರ್ಜುನ್ ಅಂಟಾರ ಅಂದರೆ ಅಷ್ಟು ಅದು ಆಲ್ಮೋಸ್ಟ್ ನಾನು ನಿಮ್ಮ ಲೈವಲ್ಲೇ ನಾನು ಅದನ್ನು ನಾನು ನೋಡಿದ್ದು. ನಾನು ನಿಮ್ಗೆ ಎಷ್ಟು ಗೌರವ ಕೊಡ್ತಾರೆ, ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ಆಮೇಲೆ ನಿಮಗೆ ಕಿಂಚಿತ್ತು ಒಂದು ದಂಕೆ ಬಂದ್ರೂ ಎಷ್ಟು ಹೆಣ್ಮಕ್ಳು ನಿಮ್ಮ ಪರವಾಗಿ ನಿಲ್ತಾರೆ ಅಂತ ಸಾಮಾನ್ಯ ನಿಮ್ಮ ವೈಟಿಲಿ ಬಂದಾಗಲೇ ನನಗೆ ಗೊತ್ತಾಗಿದ್ದು. ಆದರೆ ನಮಗೂ ಒಂದು ಒಳ್ಳೆ ಫ್ರೆಂಡಾಗಿ ನಿಂತಿದ್ದೀರಾ, ಅದು ತುಂಬಾ ಖುಷಿ ಆಗುತ್ತೆ. ಏಕೆಂದರೆ ಈ ಥರ ಒಂದು ಫ್ರೆಂಡ್ಶಿಪ್ಪನ್ನು, ಏಕೆಂದರೆ ಒಂದು ಹೆಣ್ಮಕ್ಳು ಹನ್ನೆರಡು ಗಂಟೆ ರಾತ್ರಿ ಒಂದು ಗಂಟೆ ಲೈವ್ ಲೈವ್ ಮಾಡ್ತೀವಿ ಅಂತಂದರೆ ಅದು ಯಾರು ಒಬ್ರು ಬ್ಯಾಕ್ ಬೋನಾಗಿ ನಿಂತ್ರೇ ಸಾಧ್ಯ ಅದು ಮಾಡೋಕ್ಕಾಗೋದು. ಆಲ್ಮೋಸ್ಟ್ ಅಂಥ ಒಂದು ಫ್ರೆಂಡ್ ನೀವು ಆಗಿದ್ದೀರಾ, ನಮಗೆ ಗೈಡ್ ಆಗು ಇದ್ದೀರಾ. ನಮ್ಗೆ ಈ ಥರ ಗೊತ್ತಿಲ್ಲ ಅಂದ್ರೆ ಅದನ್ನ ಲೈವಲ್ಲೇ ಬಂದು ನಮಗೆ ಕ್ಲಾರಿಟಿ ಕೊಡ್ತೀರಾ. ನಾವು ತಪ್ಪು ಮಾಡಿದ್ರು ನಮಗೆ ಲೈವಲ್ಲೇ ಬಂದು ಈ ಥರ ಎಲ್ಲ ಈ ಥರ ಅಂತ ನಮ್ಗೆ ಲೈವಲ್ಲೇ ಕೊಡ್ತೀರಾ. ಆಮೇಲೆ ನಮ್ಗೆ ಯಾವುದೇ ಒಂದು ಬ್ಯಾಡ್ ಕಮೆಂಟ್ ಬಂದ್ರೂ ನಮ್ಗೆ ಅದನ್ನು ನೀವು ಪಾಡಿ ನೀವು ಹೋಗ್ತಾ ಇರಿ, ನಾವು ಇದ್ದೀವಿ ಕೆಳಗೆ ಅಂತ ಅಂದ್ಕೊಂಡು ಧೈರ್ಯ ಕೊಡ್ತೀರಾ. ಅದು ಆಲ್ಮೋಸ್ಟ್ ಎಲ್ಲರೂ ಬಂದು ಆ ಥರ ಕೊಡೋಕ್ಕಲ್ಲ. ಕೆಲವರು ಆ ಬ್ಯಾಡ್ ಮೆಸೇಜು ಹೋಯ್ತಾ ಇದ್ರು ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. ಅದರಲ್ಲಿ ಫಸ್ಟ್ ಒಂದು ಸ್ಥಾನದಲ್ಲಿ ನಮ್ಮ ಹೆಣ್ಮಕ್ಳಿಗೆ ನೀವು ಒಂದು ಗುರುನೇ ಅಂತ ಹೇಳ್ಬೋದು. ಮತ್ತೊಮ್ಮೆ ನಾನು ನಿಜವಾಗ್ಲೂ ಹ್ಯಾಟ್ಸಪ್ ಹೇಳ್ತೀನಿ ಅರ್ಜುನ್ ಅಂಟಾರ್ ಅವರೇ, ಇಂಥ ಒಂದು ಒಳ್ಳೆ ಫ್ರೆಂಡ್ಶಿಪ್ ಸಿಕ್ಕಿದೆ. ನಿಮ್ಮ ಫ್ರೆಂಡ್ಶಿಪ್ ಹೀಗೆ ಇರಲಿ. ಈ ಫ್ರೆಂಡ್ಶಿಪ್ನ ಎಲ್ಲೂ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ, ಮುಂದುವರ್ಸೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಲೈ ವೈಟಿಲಿ ಇರೋವರೆಗೂ ನನಗೆ ವೈಟಿಲಿ ಒಂದು ಒಳ್ಳೆ ಸಪೋರ್ಟಾಗಿ ನಿಂತವರೇ ನೀವು ನನಗೆ. ಅದು ನನಗೆ ತುಂಬಾ ಹೆಮ್ಮೆ ಕೊಡೋವಂಥ ವಿಷಯನೇ ಅರ್ಜುನ್ ಅಂಟಾರ್ ಅವರೇ. ಆಮೇಲೆ ಅಷ್ಟು ನಾನು ನಿನ್ನೆ ವಿಡಿಯೋನೂ ಹಾಕಿದ್ದೀನಿ. ಅದು ಓನಾಗಾಗಿ ನಿಮ್ಮ ನನ್ನ ಇಲ್ಲಿರೋ ಒಂದು ಅಕ್ಕ ತಂಗಿರಿಗೋಸ್ಕರನೇ ಒಂದು ವಿಡಿಯೋ ಮಾಡಬೇಕು ಅಂತ. ಯಾಕಂದರೆ ಆ ಸಪೋರ್ಟ್ ಕೊಟ್ಟವ್ರನ್ನ ಎಂದೂ ಮರಿಬಾರ್ದು, ಕೈ ಹಿಡ್ದು ಮೇಲೆತ್ತಕ್ಕವ್ರನ್ನ. ಯಾಕಂದರೆ ನಾವು ಇಷ್ಟಲ್ಲಿದ್ದವ್ರು ನಾವು ಇಷ್ಟು ಉದ್ದಕ್ಕೆ ತಂದು ನಿಲ್ಸಿದ್ದಾರೆ ಅಂದರೆ ಅದು ನಿಮ್ಮಂಥವ್ರು ನಿಮ್ಮಂಥವ್ರಿಂದನೇ ಸಾಧ್ಯ. ಅದು ಆಲ್ಮೋಸ್ಟ್ ನನಗೆ ನಿಂತವರೇ ನೀವೊಬ್ಬರು, ಆಯಿತಾ. ನಿಮ್ಮ ನಿಜವಾಗ್ಲೂ ನಿಮಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ ಅರ್ಜುನ್ ಅವರೇ. ನನ್ನ ಒಂದು ಏನಾದರೂ ಮಾತಲ್ಲಿ ಮಿಸ್ಟೇಕ್ ಇದ್ದರೆ ಅದನ್ನು ಒಂಚೂರು ತಿಳಿಸ್ಕೊಟ್ಬಿಡಿ, ಆಯಿತಾ. ಆದರೆ ತುಂಬಾ ಖುಷಿ ಆಗ್ತೈತೆ ನಿಮ್ಮ ಬಗ್ಗೆ ಮಾತ್ರ. ನಂಗೆ ಮಾತಾಡೋಕ್ಕೆ ಮಾತುಗಳು ಬರಲ್ಲ, ಯಾಕಂದರೆ ಎಲ್ಲ ಹೆಣ್ಮಕ್ಳಿಗೂ ಇಂಥ ಒಂದು ಗುರು ಸಿಗಲ್ಲ. ಅನ್ನೋ ವೈಟಿಲಿ ಮಾತ್ರ ಒಂದು ಬೆಸ್ಟ್ ಬೆಸ್ಟ್ ಬೆಸ್ಟು ಅಂದರೆ ಅರ್ಜುನ್ ಅಂಟಾರವರು. ನಿಮ್ಮ ಹೆಣ್ಮಕ್ಳು ರೆಸ್ಪೆಕ್ಟ್ ಕೊಡೋದಾಗಲಿ, ನೀವು ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದು, ಅಣ್ಣನ ಸ್ಥಾನ ಕೊಡ್ತೀರಾ, ತಾಯಿ ತಂದೆ ಸ್ಥಾನ ಕೊಡ್ತೀರಾ, ತಾಯಿ ತಮ್ಮ ಸ್ಥಾನ ಕೊಡ್ತೀರಾ, ಎಲ್ಲನೂ ಬಾಯಿ ತುಂಬ ಅಕ್ಕ ತಂಗಿ ಅಂತ ಬಾಯಿ ತುಂಬ ಮಾತಾಡಿಸ್ತೀರಾ. ಒಂದು ಫ್ರೆಂಡ್ ಆದ್ರೂ ಕಾಲು ಎಳ್ಕೊಂಡು ನಮ್ಮ ಲೈವ್ಗಳೆಲ್ಲ ಎಷ್ಟು ಚಂದ ಕಾಲು ಎಳ್ಕೊಂಡು ನಮಗೆ ನಾವು ಏನೇ ಬೇಜಾರಲ್ಲಿದ್ದರು ಆ ಬೇಜಾರನ್ನೆಲ್ಲ ಮರೆಸ್ತೀರಾ. ಆ ಒಂದು ತಮಾಷೆಗೆ ಒಂದು ಲೈವ್ ತೊಗೊಂಡೋಗ್ತೀರಾ. ನಾವೇನೋ ಟೆನ್ಷನಲ್ಲಿ ಇರ್ತೀವಿ, ಅದನ್ನೆಲ್ಲ ಕೊಟ್ಟು ಖುಷಿಯಾಗಿರಿ ಅಂತ ನಮಗೊಂದು ಧೈರ್ಯ ತುಂಬ್ತೀರಾ. ನಾವು ಒತ್ತಾಗ ನಮಗೆ ಒಂದು ಲೈವಲ್ಲಿ ಬಂದು ಸಮಾಧಾನ ಮಾಡ್ತೀರಾ. ಯಾವುದೇ ಲೈವಲ್ಲಾದರೂ ನಿಮಗೆ ತುಂಬಾ ರೆಸ್ಪೆಕ್ಟ್ ಇದೆ. ನನಗೂ ಇದೇ ರೆಸ್ಪೆಕ್ಟ್ ನಿಮ್ಮ ಜೊತೆ ಯಾವಾಗಲೂ ಇರಲಿ. ಹಾಗೆ ನಿಮ್ಮ ಒಂದು ಪ್ರೀತಿ ವಿಶ್ವಾಸನ ಎಂದೂ ಕಳ್ಕೊಳ್ಳಲ್ಲ ನಾನು. ಖುಷಿಯಾಗುತ್ತೆ ನಿಮ್ಮ ಬಗ್ಗೆ ಮಾತಾಡೋಕ್ಕೆ. ತುಂಬ ಹೃದಯದ ಧನ್ಯವಾದಗಳು ಅರ್ಜುನ್ ಅವರೇ. ಹಾಗೆ ಬಂದು ನಾನು ಇನ್ನೊಂದು ನನ್ನ ತಂಗಿ.
ರಮ್ಯನ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ರಮ್ಯಾ ನನಗೆ ಅವ್ರ ಪಾಪ ಈಗ ನನ್ಗೆ ಇವರೆಲ್ಲ ಪರಿಚಯ ಆಗಿದ್ದು ನನಗೆ ಒಂದು ಮೂರು ತಿಂಗಳ ಹಿಂದೆ. ಮೂರು ತಿಂಗಳಿಗೆ ಒಂದು ಒಳ್ಳೆ ಸ್ಥಾನ ಕೊಟ್ಟಿದ್ದಾರೆ ಎಲ್ಲರೂ. ಅವ್ರಿಗೆ ನಿಜವಾಗ್ಲೂ ರಮ್ಯಾ ಎಂಥದೇ ಕೆಲಸ ಇರಲಿ, ಎಂಥ ಪಾಪು ಅವ್ಳಿಗೆ ಚಿಕ್ಕ ಪಾಪು ಇರೋದು, ಆ ಇದ್ರಲ್ಲೂ ಪಾಪ ಅವ್ರು ವೀಡಿಯೋಸ್ ಹಾಕ್ತಾರೋ ಬಿಡ್ತಾರೋ, ಅವ್ರು ಈ ಲೈವ್ ಮಾಡೋದು ಅಪರೂಪ. ಆಮೇಲೆ ವೀಡಿಯೋಸ್ಗಳದ್ದು ಹಾಕೋರಪ್ಪ ವೈಟಿ ಅವ್ರದ್ದು ವೈಟಿ ಇದ್ದರೂ ಅವ್ರ ಬಗ್ಗೆ ಅವ್ರು ಕ್ಯಾ ಕೊಡ್ದಂತೆ ನನಗೆ ಅಂತ ಒಂದು ಟೈಮಿಂಗ್ಸ್ ಕೊಡ್ತಾರೆ. ನಾನು ಯಾವ ಟೈಮಿಂಗ್ಸ್ ಲೈವ್ ಮಾಡಲಿ ಏನೇ ಆಗಲಿ ಒಂದು ಬೆಸ್ಟ್ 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 ತಂಗಿ Ramya. I love you Ramya. ಇದೇ ನಾನು ಕೊಡೋಕ್ಕಾಗೋದು, ಯಾಕೆಂದ್ರೆ ನಾನು thanks ಅಂತೂ ನಿಮ್ಗೆ ಹೇಳಲ್ಲ. I love you Ramya, ಇಷ್ಟೇ ಹೇಳೋಕ್ಕಾಗೋದು. ನಿನ್ನ ಪ್ರೀತಿ ಯಾವಾಗಲೂ ಇರಲಿ, ಯಾಕಂದರೆ ನನಗೆ ತಂಗಿ ಇಲ್ಲ ಅನ್ನೋ ಸ್ಥಾನನ ನೀನು ತುಂಬಿದ್ಯಾ. ನಿನಗೆಷ್ಟು ಹೇಳಿದೆ ಎಷ್ಟೋ ಒಂದು ಟೈಮಿಂಗ್ಸ್ ಕೊಟ್ಕೊಂಡು ನನಗೋಸ್ಕರ ನನಗೋಸ್ಕರ ಒಂದು ಟೈಮ್ ಕೊಡ್ತೀಯಲ್ಲ, ಅದು ನಿಜವಾಗ್ಲೂ ಖುಷಿ ಪಡೋದೇ ಒಂದು. ಅಲ್ಲಿ ಕೆಲಸ ಇರಲಿ, ಮನೇಲಿ ಏನೇ ಸಮಸ್ಯೆ ಇರಲಿ, ಮತ್ತು ಎಂಥದೇ ಒಂದಿರಲಿ. ಆಮೇಲೆ ಇನ್ನೊಂದು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು, ಅವ್ರು ಲೈವ್ಗೆ ಹೋಗಿಲ್ಲ ಅಂತ ಅವ್ರು ನಮ್ಮ ಲೈವಿಗೆ ಬರೋದು ಮಟ್ಟೋದು ಅದೆಲ್ಲ ಏನೂ ಇಲ್ಲ ನಮ್ಗಳ ಮಧ್ಯದಲ್ಲಿ. ನಾನು ಅವ್ರು ಲೈವ್ ಮಾಡ್ತಾಯಿದ್ರು, ನಾನು ಲೈವ್ ಸ್ಟಾರ್ಟ್ ಮಾಡಿದ್ರು ಏ ಯಾರು ಬೇಜಾರು ಮಾಡ್ಕೊಳ್ಳಲ್ಲ, ನಿಮ್ಮದು ನೀವು ಮಾಡಿ, ನೀವು ಬನ್ನಿ ಮುಂದಕ್ಕೆ, ನೀವು ಮುಂದೆ ಹೋಗಿ ನಾವು ಹಿಂದೆ ಬರ್ತೀವಿ ಅಂತ ಒಂದು ಸಪೋರ್ಟ್ ಕೊಡ್ತಾಳೆ ನನ್ನ ರಮ್ಯಾ. ಅವಳ ಬಗ್ಗೆ ನನಗೆ ಎರಡು ಮಾತಲ್ಲೂ ಅಂತೂ ಹೇಳೋಕ್ಕಾಗಲ್ಲ. I love you Ramya, ಅಷ್ಟೇ ನಾನು ಹೇಳೋಕ್ಕಾಗೋದು. ರಮ್ಯಾ ಮುದ್ದು ನನ್ನ ಒಂದು ಬೆಸ್ಟ್ ತಂಗಿ ಅಂತಲೇ ನೀನು ಹೇಳ್ಬೋದು. ಮತ್ತು ಹಾಗೆ ಬಂದು ನಮ್ಮ ನಂದಿನಿ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಂದಿನಿನೂ ಅಷ್ಟೇ ನನಗೊಂದು ಬೆಸ್ಟ್, ನಂದು ರಮ್ಯಾ ಇಬ್ಬರು ನನಗೆ ಒಂದು ಬೆಸ್ಟ್ ಬೆಸ್ಟು ತಂಗಿದಿರು. ಯಾಕಂದರೆ ನನ್ನ ತಂಗಿ ಇದ್ದಿದ್ದೊಬ್ಳು ತೀರೋದ್ಲು, ಅವಳು ಹೋದ್ಮೇಲೆ ಎರಡನೇ ರೂಪನೇ ನಾನು ಇವ್ರಿಬ್ ಇವರಿಬ್ಬರ ಮಧ್ಯೆ ನೋಡಿದ್ದು. ನನಗೆ ಬೇಜಾರಾದಾಗ ಆಗಲಿ ಎಂಥ ಸಮಯದಲ್ಲೂ ನನ್ನ ಜೊತೇಲಿ ನಿಂತ್ಕೋತಾರೆ. ಅದೊಂದೇ ಖುಷಿ ನನಗೆ. ಧೈರ್ಯ ಹೇಳೋದಾಗಲಿ, ನಾನು ಬೇಜಾರದಿದ್ದಾಗ ನನ್ನ ನಗ್ಸೋದಾಗಲಿ, ನಾನು ಏನೇ ಆದರೂ ಶೇರ್ ಮಾಡ್ಕೊಳ್ಳೋದಾಗಲಿ, ಕೇಳೋದಾಗಲಿ, ಪ್ರತಿಯೊಂದೂ ನನಗೆ ಮಾಡ್ತಾರೆ ಇವರಿಬ್ಬರು. ಯಾವ ಋಣದಲ್ಲಿ ನನಗೆ ಇವ್ರ ಅಕ್ಕ ತಂಗಿರಾಗಿ ಸಿಗ್ತಾರೆ ಅಂತ ಅಂದ್ಕೊಂಡಿದ್ದಿಲ್ಲ. ನನ್ನೆಲ್ಲನ ಅರ್ಥ ಮಾಡ್ಕೋತಾರೆ. ನಾನು ಖುಷಿಯಾಗಿ ಹೇಗಿರ್ತೀನಿ, ಸೀರಿಯಸ್ ಆಗಿ ಹೇಗಿರ್ತೀನಿ ಅರ್ಥ ಮಾಡ್ಕೋತಾರೆ. ಆಮೇಲೆ ಅವ್ರು ಬಂದು ನಂಗೆ ಸಪೋರ್ಟ್ ಮಾಡಿಲ್ಲ, ನನ್ನ ವೀಡಿಯೋಸ್ ನೋಡಿಲ್ಲ, ಆ ಆ ಥರ ಭಾವನೆನೇ ಅವರಲ್ಲಿಲ್ಲ. ನನ್ನ ತುಂಬಾ ಇಷ್ಟಪಡ್ತಾರೆ ಅವರಿಬ್ಬರು. ಅವರಿಬ್ಬರಿಗೂ ನಾನು ಹೇಳೋದೊಂದೇ thanks ಅಂತ ಹೇಳಲ್ಲ, I love you Nandu Rammu, I love you, I love you, I love you ಇಷ್ಟೇ ಹೇಳೋಕ್ಕಾಗೋದು. ಇದಕ್ಕಿಂತ ಪ್ರೀತಿ ನನಗೆ ಕೊಡೋಕ್ಕಾಗಲ್ಲ. ಆದರೆ ನಿಮ್ಮ ನಿಮ್ಮಿಬ್ಬರ ಈ ಪ್ರೀತಿನ ನಾನು ಎಂದೂ ಮರೆಯಲ್ಲ, ಆಯಿತಾ? ಇದನ್ನು ಶಾಶ್ವತ ಉಳಿಸ್ಕೋತೀನಿ. ಹಾಗೆ ಬಂದು ನಮ್ಮ ಭಾಗ್ಯಕ್ಕ, ನನಗೆ ಇತ್ತೀಚೆಗೆ ಅವ್ರ ಪರಿಚಯ ಆಗಿದ್ದು ಭಾಗ್ಯಕ್ಕ. ಆಲ್ಮೋಸ್ಟ್ ನಾನು ಸ್ಟಾರ್ಟಿಂಗ್ ವೈಟಿ ಸ್ಟಾರ್ಟ್ ಮಾಡಿದಾಗ ಆಲ್ಮೋಸ್ಟು ಭಾಗ್ಯಕ್ಕನ ಜೊತೆ ಹೋಗ್ತಿದ್ದೆ, ಲೈವಲ್ಲಿ ಹೋಗ್ತಿದ್ದೆ ಬರ್ತಿದ್ದೆ. ಇತ್ತೀಚೆಗೆ ತುಂಬಾ ಒಂದು ಒಳ್ಳೆ ಬಾಂಡಿಂಗು ನನ್ನ ಮತ್ತು ಭಾಗ್ಯಕ್ಕನ ಮಧ್ಯ. ತುಂಬ ಒಂದು ಒಳ್ಳೆ ಗುರುನೇ ಅಂತ ಹೇಳ್ಬೋದು. ತಾಯಿ ಸ್ಥಾನದಲ್ಲಾಗಲಿ ಅಕ್ಕನ ಸ್ಥಾನದಲ್ಲಿ ನಿಂತು ನಮ್ಮ ಭಾಗ್ಯಕ್ಕ ಎಲ್ಲ ಒಂದು ಸಪೋರ್ಟ್ ಕೊಡ್ತಾರೆ, ಪ್ರೀತಿ ಹೇಳ್ತಾರೆ, ಧೈರ್ಯ ಹೇಳ್ತಾರೆ. ಅರ್ಜುನ್ ಅಂಟವ್ರವ್ರು ಹೇಗೆ ನಮಗೆ ಧೈರ್ಯ ಹೇಳ್ತಾರೋ ಸೇಮ್ ಡಿಟೋ ಹಾಗೆ ಭಾಗ್ಯಕ್ಕ ಧೈರ್ಯ ಹೇಳ್ತಾರೆ. ತುಂಬಾ ಖುಷಿ ಆಗುತ್ತೆ ಭಾಗ್ಯಕ್ಕ. ನಿಮ್ಗಂತೂ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ನನಗೆ ಒಂದು ತಾಯಿ ಸ್ಥಾನನೇ ಕೊಟ್ಟಿದ್ದೀರಾ ನೀವು.
ತುಂಬ ಹೃದಯದ ಧನ್ಯವಾದಗಳು ಭಾಗ್ಯಕ್ಕ. ಒಂದು ಒಳ್ಳೆ ಸಪೋರ್ಟು. ಅವ್ರು ಆಲ್ಮೋಸ್ಟ್ ಅವ್ರ ವೀಡಿಯೋ ನೋಡಲಿ ಬಿಡಲಿ, ನಮ್ಮ ಲೈವಿಗೆ ಬರಲಿ, ಅವರು ಅವ್ರ ಲೈವಿಗೆ ನಾನು ಹೋಗಲ್ಲ, ನನ್ನ ಲೈವಿಗೆ ಅವ್ರು ಬರಲ್ಲ. ಅದು ಬುದ್ಧಿ ಮಾತು ಚೆನ್ನಾಗಿ ಹೇಳ್ತಾರೆ ಭಾಗ್ಯಕ್ಕ. ತುಂಬಾ ಖುಷಿ ಐತೆ ಭಾಗ್ಯಕ್ಕ. ಹಾಗೆ ಬಂದು ನಮ್ಮ ಲೋಕಿ ಅಣ್ಣ, ಅವನ ಬಗ್ಗೆ ನಾನು ಮಾತಾಡ್ದೋದ್ರೆ ಅದು ತಪ್ಪಾಗೋಗ್ಬಿಡುತ್ತೆ. ನಮ್ಮ ಲೋಕಿ ಅಣ್ಣ ಇದ್ದಾರಲ್ಲ, ಒಂದು ಬೆಸ್ಟು ಒಂದು ತಂದೆನೇ ಅಂತಲೇ ಹೇಳ್ಬೋದು ನಮ್ಮ ಲೋಕಿ ಅಣ್ಣ. ಎಂತ ಅವ್ನಿಗೆ ಹುಷಾರಿಲ್ಲ, ಆಲ್ಮೋಸ್ಟ್ ಅವನಿಗೆ ಕಿಡ್ನಿ ಫೇಲ್ಯೂರ್ ಆಗಿದೆ. ನಮ್ಮ ಲೋಕಿ ಅಣ್ಣನಿಗೆ ಒಂದು ಕಿಡ್ನಿ ಫೇಲ್ಯೂರ್ ಆಗಿದೆ. ಅಂಥದ್ರಲ್ಲಿದ್ದರು ತಂಗಿ ಮುಂದೆ ಬರಬೇಕು, ಮೋನೋ ಚಾನಲ್ ಆಗಬೇಕು, ಅವಳು ಒಂದು ಇದಾಗಬೇಕು ಅಂದರೆ ಎಷ್ಟು ಕಷ್ಟ ಪಡ್ತಾ ಇದ್ದಾನೆ ಅಂದರೆ ನನಗೋಸ್ಕರ ಅವನು. ನಿಜ ನನ್ನ ಸ್ವಂತ ಅಣ್ಣ ಆಗಿದ್ರು ಅಷ್ಟು ಕಷ್ಟಪಡ್ತಿದ್ದಿಲ್ಲ, ಅಷ್ಟು ಕಷ್ಟಪಡ್ತಾನೆ ನಮ್ಮ ಲೋಕಿ ಅಣ್ಣ. ಅವ್ನು ಎಂಥ ಟೈಮಿಂಗ್ಸು ನನಗೆ ಕೊಡ್ತಾನೆ, ಅವ್ನು ನನಗೋಸ್ಕರ ನಿಂತಿದ್ದಾನೆ. ಮತ್ತು ಹಾಗೆ ಶೇಖರಣ್ಣ ಅವರು ಒಂದು ಒಳ್ಳೆ ಸಪೋರ್ಟಾಗಿ ಮಾಡ್ತಾರೆ, ಸಪೋರ್ಟ್ ಕೊಡ್ತಾರೆ. ಹಾಗೆ ಬಂದು ನಮ್ಮ ಯಶು, ಯಶುನೂ ಒಳ್ಳೆಯ ಒಂದು ಸಪೋರ್ಟ್ ಕೊಡ್ತಾನೆ. ಅವ್ನು ನಂಗೆ ಇತ್ತೀಚೆಗೆ ಪರಿಚಯ ಆಗಿದ್ದು, ತುಂಬಾ ಒಂದು ತಾಯಿ ಪ್ರೀತಿ ಕೊಟ್ಟಿದ್ದಾನೆ ಯಶು. ಅವನಿಗೂ ಯಶು ನಿಜವಾಗ್ಲೂ ಒಂದು ಒಳ್ಳೆ ಮಗನ ಸ್ಥಾನ ಕೊಟ್ಟಿದ್ಯಾ, ಇದನ್ನ ಹೀಗೆ ಉಳಿಸ್ಕೊ. ನಾ ಹೇಳಿ ಹೇಳೋದಷ್ಟೇ, ಮಗನ ಸ್ಥಾನ ಕೊಟ್ಟಿದ್ದೀನಿ, ಉಳಿಸ್ಕೊ. ತಮಾಷೆ ಸ್ವಲ್ಪ ಕಡಿಮೆ ಕಡಿಮೆ ಮಾಡು ಕಂದ, ಅಷ್ಟೇ ನಾನು ನಿನ್ಗೆ ಹೇಳೋಕೆ ಇಷ್ಟಪಡೋದು. ಶೇಖರಣ್ಣ, ನಿಮ್ಮ ಒಂದು ನನಗೆ ಒಂದು ಸಪೋರ್ಟು ತುಂಬಾ ಇದೆ. ಹಾಗೆ ಲೋಕಿ ಅಣ್ಣ, ನಿನ್ನೆಂದು ನನ್ನ ಒಂದು ಜೀವ ಇರೋವರೆಗೂ ನಾನು ನಿನ್ನ ಪ್ರೀತಿನ ಮರೆಯಲ್ಲ. ಯಾಕಂದರೆ ತಂದೆ ಸ್ಥಾನ ಕೊಡೋದು ಕೆಲವು ಎಲ್ಲೆಲ್ಲೋ ಒಬ್ಬೊಬ್ಬರು, ಆ ಸ್ಥಾನನ ನೀನು ನನಗೆ ಕೊಟ್ಟಿದ್ಯಾ. ಹ್ಞೂ ನನ್ನ ಮಗಳ ರಥನೇ ನೀನು ನೋಡ್ತಾ ಇದೀಯ ಹೊರತು ಯಾವತ್ತೂ ತಂಗಿ ಥರ ಎಂದೂ ನಾನು ನೀನು ನನ್ನನ್ನು ನೋಡಿಲ್ಲ. ಯಾವಾಗಲೂ ಮಗಳ ಸ್ಥಾನದಲ್ಲೇ ನಾನು ನೋಡಿದ್ಯಾ. ನಿನಗೆ ಯಾವಾಗಲೂ ಋಣಿಯಾಗಿರ್ತೀನಿ ಅಣ್ಣ. ನನ್ನಿಂದ ನಿನ್ಗೆ ಆಲ್ಮೋಸ್ಟು ನಾನು ಬೈತೀನಿ, ಅದನ್ನು ನೀನು ಡೈಲಿ ನಾನು ಬೈಬೇಕು ಅಂತಲೇ ಎಕ್ಸ್ಪೆಕ್ಟ್ ನೀನು ಮಾಡ್ತೀಯ. ಆದರೂ ನಾನು ಎಲ್ಲಾರು ನಿನ್ಗೆ ಏನಾರು ಬೈದಿದ್ದರೆ ಕ್ಷಮೆ ಇರಲಿ. ಹಾಗೆ ಅರ್ಜುನ್ ಅಂಟವ್ರವರೇ, ನಾನು ಗೊತ್ತಿದ್ದೋ ಗೊತ್ತಿಲ್ಲೇನೋ ಏನಾದರೂ ನಿಮ್ಮ ಮನ್ಸಿಗೆ ಬೇಜಾರು ಮಾಡಿದರೆ ಕ್ಷಮೆ ಇರಲಿ. ನಂದು ರಮ್ಮು ನನ್ನ ನಂದು ರಮ್ಮು ಹಾಗೆ ನಮ್ಮ ಅತ್ತೆ ಮತ್ತೆ ಮರ್ತೋಗಿದೆ, ಸಾರಿ. ನಮ್ಮ ಶಿವಣ್ಣ ಒಬ್ಬರಿದ್ದಾರೆ, ನನಗೆ ಆರ್ಮಿಲಿರೋದು ನಮ್ಮ ಶಿವಣ್ಣ, ಬೆಸ್ಟ್ ಬೆಸ್ಟ್ ಅಣ್ಣ ಅವರು ನನಗೆ. ಎಷ್ಟು ಪಾಪ ಆರ್ಮಿಲಿದ್ದರೂ ಬಂದು ನಮಗೋಸ್ಕರ ಜೊತೇಲಿ ನಿಂತ್ಕೊಂಡು ಒಂದು ಸಪೋರ್ಟಿಂಗ್ ಕೊಡ್ತಾರೆ ನಮ್ಮ ಶಿವಣ್ಣ. ಅವ್ರ ಬಗ್ಗೆ ನನಗೆ ಎರಡು ಮಾತಲ್ಲಿ ಹೇಳಿದ್ರು ಸಾಲದು. ಯಾಕಂದರೆ ಆರ್ಮಿ ಅಂದರೆ ನಮ್ಮ ದೇಶ ಕಾಯೋ ಯೋಧ ಯೋಧ ನಿಜ ನಮ್ಮ ಯಾರು ನಮ್ಮ ಶಿವಣ್ಣಂಗೆ ಒಂದು ಸಲ್ಯೂಟ್ ಹೊಡಿತೀನಿ. ಯಾಕಂದರೆ ಅಂಥ ಒಂದು ಕೆಲಸದಲ್ಲಿರೋರು ಬಂದು ನಮಗೋಸ್ಕರ ಹೆಣ್ಮಕ್ಳಿಗೋಸ್ಕರ ನಮ್ಗೊಂದು ನಿಂತ್ಕೋತಾರೆ ಅಂದರೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ನಮ್ಮ ಅರ್ಜುನ್ ಅಂಟವ್ರು ಅಷ್ಟೇ, ಎಷ್ಟೇ ಕೆಲಸ ಇರಲಿ ನಮ್ಮ ನಂದಿನಿ ರಮ್ಯಾ ಲೈವ್, ಯಾಕಂದರೆ ನಾವು ಯೂಟ್ಯೂಬರ್ ಹೊಸಬ್ರು, ಹಳೆಬ್ರಿಗಂತೂ ಅವ್ರ ಬಸ್ ಪರಿಚಯ ಇದ್ದೇ ಇರುತ್ತೆ, ಅವ್ರು ಹೇಗೆ ಏನು ಅಂತ ಎಲ್ಲ ತಿಳ್ಕೊಂಡಿರ್ತಾರೆ. ದಯವಿಟ್ಟು ಹೇಳ್ತೀನಿ ಕೇಳಿ, ನಮಗೆ ಯಾರ ಬಗ್ಗೆನೂ ಗೊತ್ತಿಲ್ಲ, ನಾವು ಇತ್ತೀಚೆಗೆ ವೈಟಿಗೆ ಬಂದಿರೋದಷ್ಟೇ, ಇದ್ರ ಬಗ್ಗೆ ಗೊತ್ತಿಲ್ಲ. ನಮಗೆ ಒಂದು ಫ್ರೆಂಡು ಒಂದು ಸ್ಥಾನದಲ್ಲಿ ನಿಂತಿರೋರೆ ಅರ್ಜುನ್ ಅವರು. ಯಾಕಂದರೆ ನಮಗೆ ಮೂರು ಜನಕ್ಕೂ ಅಷ್ಟೇ, ನಮಗೆ ಇದೆಲ್ಲ ಏನು ವಸ್ತು ನಮ್ಗೆ ಗೊತ್ತಿಲ್ಲ, ಹಾಗೆ ಒಂದು ಸಪೋರ್ಟಿಂಗ್ ಆಗಿ ನಮಗೆ ಜೊತೆಗೆ ನಿಂತ್ಕೋತಾ ಇದ್ದಾರೆ. ಆದರೆ ಯಾರು ಬೇರೆ ಥರ ತಪ್ಪರ್ಥ ಅಂತೂ ಮಾಡ್ಕೋಬೇಡಿ, ಅದನ್ನೇ ನಾನು ನಿಮ್ಮ ಹತ್ರ ವಿನಂತಿಯಿಂದ ಕೇಳ್ಕೊತೀನಿ. ಯಾಕಂದರೆ ಅಣ್ಣನೂ ಆಗಿರ್ಬೋದು, ತಮ್ಮನೂ ಆಗಿರ್ಬೋದು, ಫ್ರೆಂಡು ಆಗಿರ್ಬೋದು. ಹಾಗಾಗಿ ಯಾರು ತಪ್ಪಾರ್ಥ ಅಂತೂ ಒಂದು ಮಾಡ್ಕೋಬೇಡಿ. ಯಾಕಂದರೆ ಗುರು ಗುರು ಅಂದರೆ ಅದು ಗುರು ಲೆವೆಲೇ ಇರ್ತಾರೆ ಅವರು. ನಿಜವಾಗ್ಲೂ ಅರ್ಜುನ್ ಅವರೇ, ನಾನು ನಿಜವಾಗ್ಲೂ ನಿಮ್ಮನ್ನು ಗುರು ಸ್ಥಾನದಲ್ಲೇ ಇಟ್ಟಿದ್ದೀನಿ, ಆಯಿತಾ? ಅದೊಂದೇ ನಾನು ಹೇಳೋಕ್ಕದು. ಮನಸ್ಪೂರ್ವಕವಾಗಿ ನಾನು ರಾಯರ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ನಿಮ್ಮನ್ನು ನಿಜವಾಗ್ಲೂ ದೊಡ್ಡ ಒಂದು ನನ್ನ ವೈಟಿ ಗುರು ಅಂತಲೇ ನಾನು ನಿಮ್ಮನ್ನು ಆ ಜಾಗದಲ್ಲಿ ಇಟ್ಟಿದ್ದೀನಿ ನಾನು ರಾಯರ ಆಣೆಗೂ. ಹಾಗೆ ಮತ್ತು ನಮ್ಮ ನಮ್ಮ ನಂದು ನನ್ನ ಬೆಸ್ಟು ಬೆಸ್ಟು ನನ್ನ ಪ್ರೀತಿಯ ಅಕ್ಕ ತಂಗಿರಿಯವರು. ನನ್ನ ಜೀವ ಒಂದಿರೋವರೆಗೂ ಮುಂದೆ ಏನಾಗುತ್ತೋ ನಮಗೆ ಗೊತ್ತಿಲ್ಲ, ಈ ಜೀವ ಇರೋವರೆಗೂ ನಿಮ್ಮ ಫ್ರೆಂಡ್ಶಿಪ್ನ ಉಳ್ಕೊಳಕ್ಕೆ ಉಳಿಸ್ಕೋಬೇಕು ಅಂತ ತುಂಬಾ ಅಂದ್ಕೊಂಡಿದ್ದೀನಿ. ಮತ್ತು ಸಡನ್ನಾಗಿ ಯಾವುದೇ ವಿಷಯಕ್ಕೂ ದುಡ್ಕಕ್ಕೆ ಹೋಗಬೇಡಿ. ಯಾವುದೇ ವಿಷಯ ಇದ್ದರೂ ಅಕ್ಕನಿಗೊಂದು ಫೋನ್ ಮಾಡಿ ತಿಳ್ಕೊಬೇಕು ಅನ್ನೋ ಒಂದು ಮನೋಭಾವನೆ ಇದ್ದರೆ ಸಾಕು, ಅಷ್ಟೇ. ಮತ್ತು ಇದು ಯಾರು ಏನೇ ಬರಲಿ, ನನಗೆ ನೀವು ಯಾವತ್ತಿದ್ರೂ ಒಂದು ಬೆಸ್ಟ್ ತಂಗಿರು, ಪುಟ್ಟ ತಂಗಿರು. ಹಾಗೆ ನಮ್ಮ ಭಾಗ್ಯಕ್ಕನೂ ಅಷ್ಟೇ. ಭಾಗ್ಯಕ್ಕ, ನಿಮ್ಮ ಒಂದು ಸಲಹೆ ಆಗಲಿ, ಒಂದು ನಿಮ್ಮ ಪ್ರೀತಿ ಆಗಲಿ ಎಂದೂ ಹೀಗೆ ನನ್ನ ಮೇಲಿರಲಿ. ಯಶು, ಸ್ವಲ್ಪ ಕಾಮಿಡಿ ಕಡಿಮೆ ಮಾಡು, ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡೋದು. ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ. Thank you. ಇಷ್ಟೊತ್ತು ಆಲ್ಮೋಸ್ಟ್ ನಾನು ಹತ್ತು ನಿಮಿಷದ ವೀಡಿಯೋನ ಒಂದು ಮೂರು ನಿಮಿಷ ಜಾಸ್ತಿ ವೀಡಿಯೋ ಮಾಡಿದ್ದೀನಿ. ಯಾಕಂದರೆ ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ, ಅವ್ರ ಪ್ರೀತಿ ನನಗೆ ಎಂದೂ ಕಣೆ. ಯಾಕಂದರೆ ನಾನು ಮುಂದೆ ಹೋಗಬೇಕು ಅಂತಲೇ ಎಲ್ಲರೂ ಬಯಸ್ತಾ ಇದ್ದಾರೆ ವಿನಃ ನಮ್ಮ ರಮ್ಯಾ ನಂದು ಆಗಲಿ, ಅರ್ಜುನ್ ಅವರಾಗಲಿ, ಮತ್ತು ನಮ್ಮ ಲಾ ಭಾಗ್ಯಕ್ಕ ಆಗಲಿ, ನಮ್ಮ ಲೋಕಿ ಅಣ್ಣ, ಯಶು, ಇವರೆಲ್ಲ ನಾನು ಮುಂದೆ ನೀನು ಮುಂದೆ ಹೋಗು, ನಾವು ಹಿಂದೆ ಬರ್ತೀವಿ ಅಂತ ಹೇಳ್ತಾರೆ. ನಿಮ್ಮ ನನ್ನ ನಮ್ಮ ಸಪೋರ್ಟ್ ಇದೆ ಅಂತ. ಅರ್ಜುನ್ ಅವ್ರು ಮಾತ್ರ ಎಂಥ ಟೈಮಿಂಗ್ಸ್ ಇದ್ದರು ಪಾಪ ಅವ್ರು ಫ್ರೀ ಮಾಡಿಕೊಂಡು ನಮ್ಮ ನಮ್ಮ ಲೈವಲ್ಲಿ ಬಂದು ಸಪೋರ್ಟ್ ಕೊಡ್ತಾರಲ್ಲ, ಅದು ನಿಜವಾಗ್ಲೂ ಖುಷಿ. ಯಾಕಂದರೆ ಅವ್ರಿಗೆ ಕೆಲಸದ ಒತ್ತಡ ಅಂತ ಹೇಳ್ತಾರೆ ಲೈವಲ್ಲಿ ಬಂದು. ಆಲ್ಮೋಸ್ಟ್ ಕೆಲಸದ ಒತ್ತಡ ಇದ್ದರೂ ನಮಗೋಸ್ಕರ ಒಂದು ಟೈಮ್ ಕೊಡ್ತಾರಲ್ಲ, ಅವ್ರಿಗೆ ಎಂದೂ ಋಣಿಯಾಗಿರಬೇಕು. ಹಾಗೆ ನಾನು ಇಷ್ಟೇ ಹೇಳೋಕ್ಕಾಗೋದು. ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ, ತುಂಬ ಹೃದಯದ ಧನ್ಯವಾದಗಳು. ಅಷ್ಟೇ ನಾನು ಕೇಳ್ಕೊಳ್ಳೋಕೆ ಸಾಧ್ಯ. ನನ್ನ ಈ ವಿಡಿಯೋದಲ್ಲಿ ಏನಾದ್ರು ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿಬಿಡಿ. ಮತ್ತು ಮೂರು ಐದು ಜನ ಆರು ಜನನೂ ಕಮೆಂಟ್ ಮಾಡಿಬಿಡಿ, ಆಯಿತಾ? ಎಲ್ಲರಿಗೂ ಪ್ರೀತಿಯಿಂದ I love you ಹೇಳ್ತೀನಿ ನನ್ನ ಅಣ್ಣ ತಮ್ಮಂದಿರಿಗೆ. ಓಕೆ, ಬಾಯ್.